ಅಧಿವೇಶನದಲ್ಲಿ ವಾಲ್ಮೀಕಿ ನಿಗಮದ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಸದ್ದುಗದ್ದಲ ಏರ್ಪಟ್ಟಿದೆ. ಇವತ್ತು ಕೂಡ ಇವತ್ತು ವಿಧಾನ ಪರಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕೂಡ ಈ ವಿಚಾರವನ್ನ ಎತ್ತಿದ್ದಾರೆ. ಮಾತಾಡ್ತಾ ಹೇಳಿದ್ದಾರೆ, ರೇವಣ್ಣಂಗೆ, ಭವಾನಿ ರೇವಣ್ಣಂಗೆ ಕೂಡಲೇ ಅರೆಸ್ಟ್ ಮಾಡಿದ್ರು. ಆಕ್ಚುಲಿ ಭವಾನಿ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿದ್ರು. ರೇವಣ್ಣ ಅವ್ರನ್ನ ತಕ್ಷಣಕ್ಕೆ ಅರೆಸ್ಟ್ ಮಾಡ್ತೀರಾ ನೀವು, ಆದ್ರೆ ಈ ಪ್ರಕರಣದಲ್ಲಿ ಯಾಕೆ ಸ್ಲೋ ಇದ್ದೀರಿ ನೀವು? ರೇವಣ್ಣಂಗೊಂದು ಕಾನೂನು, ಬೇರೆಯವ್ರಿಗೊಂದು ಇನ್ನೊಂದು ಕಾನೂನಾ ಅಂತ ಹೇಳಿ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ರು. ಆ ಸಂದರ್ಭದಲ್ಲಿ hd revanna ಮಾತಾಡಲಿಕ್ಕೆ ಎದ್ದು ನಿಂತರು. ರಿಜ್ವಾನ್ ಅರ್ಷದ್ ಕೂಡ ಎಂಟ್ರಿ ಕೊಟ್ಟರು, ನಾರಾಯಣ ಸ್ವಾಮಿ ಕೂಡ ಎಂಟ್ರಿ ಕೊಟ್ಟರು. ಮಾತನಾಡ್ತಾ ಮಾತನಾಡ್ತಾ ಅವರವರ ಅನಿಸಿಕೆಗಳನ್ನು ಹೇಳಿದ್ರು. ಆದರೆ ಕೊನೆಗೆ ಮಾತನಾಡಿದಂಥ hd revanna, ಸರ್ಕಾರ ದುರುದ್ದೇಶಪೂರ್ವಕವಾಗಿ ಒಬ್ಬ ಹೆಣ್ಣುಮಗಳನ್ನ ಕರೆದು ನನ್ನ ಮೇಲೆ ಕಂಪ್ಲೇಂಟ್ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಡಿ ಜಿ ವಿರುದ್ಧ ನೇರವಾಗಿ ಹರಿಹಾಯ್ದಿದ್ದಾರೆ. ಅದರ ಜೊತೆಗೆ ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೇರಿಸಿ, ನನ್ನ ಮೇಲೆ ಯಾಕೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿದ್ದೀರಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ hd revanna.
Revanna ಯಾರೋ ಮಾಡಿದ, ಮಗನ್ ಮಾಡಿದ ತಪ್ಪು ಬಿಡಿ, ನಾನೇನ್ ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ್ನು. ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ
ತಪ್ಪು ಅಂತ ಹೆಂಗ್ ಹೇಳ್ತೀರ್ರಿ ಅಶೋಕ್ ಅವ್ರೆ?
ನಾನು ಹೇಳಿದ್ದೆ ಕರಿಬೇಡ ಅಂತ ಅಂದ್ಬಿಟ್ಟು
ಆ
ಅಪರಾಧ ಅಪರಾಧ.
ಮೀಡಿಯಾರ್ದು.
ತಪ್ಪು ಸರಿ ನಾವು ಬಿಟ್ಬಿಡಿ, ಅಲ್ಲ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ, ತಪ್ಪು ಸರಿ, ತನಿಖೆ ಎಲ್ಲ ಐತೆ, ತನಿಖೆ ಆಯ್ತು, ಒಂದೇ ನಿಮಿಷ.
ಅಲ್ಲ ಅಶೋಕ್ ಅವ್ರೆ, ತಪ್ಪು ಅಂತ ಹೇಳ್ಬಾರ್ದು, ದಯಮಾಡಿ
ಅಲ್ಲ, ನನ್ನ ವಿಷಯ ಎತ್ತಿದ ಮೇಲೆ ಹೇಳ್ಬೇಕಲ್ಲ ಸರ್.
ಇಲ್ಲ ಆಯ್ತು,
ತಪ್ಪು ಅಂತ ಹೇಳ್ಬಾರ್ದು.
ಅಲ್ಲ ಸರ್, ಅಧ್ಯಕ್ಷರೇ, ನನ್ನ ರೈಸ್ ಸರ್, ನಾನು ರೈಸ್ ಮಾಡಿದ ಮೇಲೆ ನನ್ನ ಹೆಸರು ಸರ್, ಒಂದು ನಿಮಿಷ ಹೆಸರಿಡ್ದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ಇಲ್ಲ ಇದು ಹೇಳ್ತೀನಿ, ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ, ಹೇಳ್ ಮೇಲೆ ಮಾತಾಡ್ಬಿಡೋಣ. ಹಾ ಆಯ್ತು, ನಿನ್ ಬಗ್ಗೆನೆ.
ದಯಮಾಡಿ ಎರಡು ನಿಮಿಷ ಅವಕಾಶ ಕೊಡಬೇಕು.
ಏ ಎರಡು ನಿಮಿಷ ಏನ್ ಐದು ನಿಮಿಷ ಕೊಡ್ತೀನಿ.
ಈಗ ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ನಾನು ಮಾತಾಡ್ಬಿಡ್ತೀನಿ, ನಿಮ್
ಏ, ಸಪ್ರೇಟ್ ಆಗಿ
ಅಲ್ಲ
ಬಗ್ಗೆ ಹೇಳ್ತೀನಿ.
ಮಾತಾಡಪ್ಪ.
ಎರಡೇ ನಿಮಿಷ ಅಣ್ಣ, ಅಲ್ಲ ಇಂಟರ್ಫಿಯರೆನ್ಸ್ ಆಗ್ತೀನಿ ಮಧ್ಯೆ, ಆಮೇಲೆ ಇದಾಗುತ್ತೆ.
ಅಲ್ಲ ನಾನು ಹೇಳಿದ್ಮೇಲೆ ಏನ್
ಏ, ಬೇಡ ಬೇಡ ಬೇಡ,
ಅಲ್ಲ ಎರಡು ನಿಮಿಷ ಅಣ್ಣ.
ಹೇಳ್ತೀರಾ?
ಅವ್ರ ಅವ್ರು ಸಪ್ರೇಟ್ ಆಗಿ ಮಾತಾಡಿ.
ಅಲ್ಲ ನಾನು ಹೇಳ್ತಾತೀನಪ್ಪ, ಒಂದ್ ನಿಮಿಷ ಹೇಳ್ಬಿಟ್ಟು ಈಲ್ಡಾಗ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ. ರೇವಣ್ಣ ಅವ್ರ ಕೇಸ್ಗೂ ಎಸ್ ಐ ಟಿ, ಆಮೇಲೆ ಭವಾನಿ ರೇವಣ್ಣ ಅವ್ರಿಗೂ ಎಸ್ ಐ ಟಿ. ನಮ್ಮ M L A M L A ಇದಾರಲ್ಲ, ನಮ್ಮ Hassan M L A Preetham, ex M L A, ಅವರು ಎಸ್ ಐ ಟಿನೇ.
ಅವ್ರದ್ದು ಯಾಕೆ ಸುದ್ದಿ ಎತ್ತಾ ಇದೀರಿ ಈಗ?
ಆ ಎಸ್ ಐ ಟಿ ಅಂದ್ರೆ ಆ ಎಸ್ ಐ ಟಿ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ, ಸ್ಟ್ರಾಂಗ್. ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು ಇಪ್ಪತ್ತು ಜನ ಪೊಲೀಸವ್ರು ಕಾಯ್ತಾ ಇದ್ರು. ಹೊಳೆ ನರಸೀಪುರದಲ್ಲಿ ಇಪ್ಪತ್ತು ಜನ, ಹಾಸನದಲ್ಲಿ ಇಪ್ಪತ್ತು ಜನ. ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು, ಅದಾಯ್ತು. ಭವಾನಿ ರೇವಣ್ಣದು ಅದು ಅಷ್ಟೇ, ಇಮಿಡಿಯೇಟ್ ಆಗಿ ಬಂದು ಅವನ್ನೂ ಕೂಡ ಅರೆಸ್ಟ್ ಮಾಡಕ್ ಹೋದ್ರು, ಬೇಲ್ ತಗೊಂಡ್ರು, ಅದು ಸುಪ್ರೀಂ ಕೋರ್ಟ್ ಎತ್ತಿಡ್ದಿದೆ. ನಮ್ Preetham Gowda S I T, ಅವನಿಗೂ ನೋಟಿಸು, ಅವನು ಆಮೇಲೆ ಬೇಲ್ ತಗೊಂಡ. ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲರೂ ಕೂಡ ಎಸ್ ಐ ಟಿ ನೋಟಿಸ್.